ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿಯಲ್ಲ. ಇಂಥ ಹಿರಿಯ ರಾಜಕಾರಣಿಯನ್ನು ಯಾವುದೇ ಮುನ್ಸೂಚನೆ ಇಲ್ಲದೆ, ಒಂದು ನೋಟಿಸನ್ನು ಕೂಡ ಕೊಡದೆ ಏಕಾಏಕಿ ಸಂಪುಟದಿಂದ ಅವ್ರನ್ನ ವಜಾ ಮಾಡ್ತಾರೆ ಅಂದರೆ ಇದು ರಾಜಣ್ಣರವರಿಗೆ ಮಾಡಿದಂಥ ಅಪಮಾನವಲ್ಲ, ಇದು ಇಡೀ ವಾಲ್ಮೀಕಿ ಸಮುದಾಯ ಮತ್ತು ಶೋಷಿತ ಸಮುದಾಯಕ್ಕೆ ಮಾಡಿರುವ ಅನ್ಯಾಯ ಅಂತ ನಮ್ಮ ಭಾವನೆ. ಅವರು ಏನಾದರೂ ಪಕ್ಷದ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದ್ರೂ ಕೂಡ ಅವ್ರಿಗೆ ಕಾರಣ ಕೇಳಿ ನೋಟಿಸ್ ಕೊಡ್ಬೋದಾಗಿತ್ತು, ಇಲ್ಲ ಕರೆದು ತಿಳುವಳಿಕೆ ಹೇಳ್ಬೋದಿತ್ತು, ಮುಂದಿನ ದಿನಗಳಲ್ಲಿ ಈ ರೀತಿ ನಡ್ಕೋಬೇಡಿ ಅಂತ. ಆದರೆ ಏಕಾಏಕಿ ಸಂಪುಟದಿಂದ ವಜಾ ಮಾಡೋರೆ ಅಂದರೆ ಅವರ ರಾಜಕೀಯವನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಏನಾರು ಮಾಡಿದ್ದೀರೋ, ಇಲ್ಲ ಕೆಲವು ಏನಾದ್ರು ಕುತಂತ್ರಿಗಳು ಇವ್ರನ್ನ ರಾಜಕೀಯ ಮುಗಿಸ್ಬೇಕು ಅನ್ನೋ ಹುನ್ನಾರವನ್ನು ಮಾಡಿದಾರೋ, ಅವ್ರ ಮಾತು ಕೇಳ್ಕೊಂಡು ನೀವೇನಾದ್ರು ಈಗ ಕೆಲಸ ಮಾಡಿದ್ದೀರೋ, ನಮಗೆ ಇದು ಅರ್ಥ ಆಯ್ತಾ ಇಲ್ಲ. ಇಲ್ಲ ಈ ರಾಜಕೀಯವಾಗಿ ನಾಯಕ ಸಮುದಾಯವನ್ನು ಮುಗಿಸ್ಬೇಕು ಅನ್ನೋ ಹುನ್ನಾರ ಇಟ್ಕೊಂಡು ಏನಾರು ಮಾಡಿದ್ದೀರೋ, ಇದು ನಿರಂತರವಾಗಿ ನಡೀತಾ ಇದೆ. ಮುಂದೆ ಯಾರಿಗೀತ ಪರಿಸ್ಥಿತಿ ಬರ್ತದೋ ಗೊತ್ತಾಗಲ್ಲ. ಏನಾದರೂ ಹಾಗಾದ್ರೆ ಈ ರಾಜ್ಯದಲ್ಲಿ ನಾಯಕ ಸಮುದಾಯ ರಾಜಕಾರಣ ಮಾಡೋದೇ ಬೇಡವಾಗಾರೆ? ಒಬ್ಬೊಬ್ಬರಾಗಿ ರಮೇಶ್ ಜಾರಕಿಹೊಳಿ ಅವ್ರದ್ದಾಯ್ತು, ನಾಗೇಂದ್ರ ಅವ್ರದ್ದಾಯ್ತು, ಈಗ ರಾಜಣ್ಣ ಅವ್ರದ್ದಾಗಿದೆ, ನೆಕ್ಸ್ಟ್ ಇನ್ಯಾರನ್ನ ಟಾರ್ಗೆಟ್ ಇಟ್ಟಿದ್ದೀರಿ ಹಾಗಾದ್ರೆ? ನಾವು ನಿಮ್ಮ ಟಾರ್ಗೆಟ್ಗಳನ್ನ ತಾಳ್ಮೆಯಿಂದ ಇಲ್ಲಿವರೆಗೂ ಕಾದಿದ್ದೀವಿ. ನಾಯಕ ಸಮುದಾಯ ಸುಮ್ಮನೆ ಕೂತ್ಕೊಳ್ಳೋವಂಥ ಸಮುದಾಯ ಅಲ್ಲ ಇದು. ದೇಶವನ್ನು, ರಾಜ್ಯವನ್ನು ರಕ್ಷಣೆ ಮಾಡಿರುವಂಥ ಸಮುದಾಯ ಇದು. ಈಗ ನಮಗೆ ರಾಜಕೀಯವಾಗಿ ಒಂದು ಸ್ವಲ್ಪ ಹಿನ್ನಡೆ ಆಗಿರ್ಬೋದು, ಆದರೆ ಹಿಂದಿನ ದಿನಗಳಲ್ಲಿ ಈ ರಾಜ್ಯವನ್ನು ಆಳಿರೋಂಥವ್ರು ನಾವು. ಆದ್ದರಿಂದ ತಾವು ಏನಾರು ರಾಜಕೀಯವಾಗಿ ಸಮಾಜವನ್ನು ದುರ್ಬಲಗೊಳಿಸ್ಬೋದು ಅನ್ನೋ ಮನಸ್ಸನ್ನು ಇದ್ದರೆ ಅದೇ ಇವತ್ತಲೇ ತೆಗ್ದಾಕಿ.
ಅವರೊಂದು ಬೆಳವಣಿಗೆ ಈಗ ಸಮಾಜನ ಒಗ್ಗೂಡಿಸ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಒಬ್ಬ ವಾಲ್ಮೀಕಿ ನಾಯಕ ಆಗಿದ್ದಾರೆ. ಈಗ ಅವರು ಒಬ್ಬ ಸಮೂಹದ ನಾಯಕ ಆಗಿದ್ದಾರೆ. ಅವರಿಂದ ಲಕ್ಷಾಂತರ ಜನಗಳು ಹೋಗ್ತಾ ಇದ್ದೀವಿ. ಈಗ ಅದನ್ನು ಬೇರೆ ಸಮಾಜದವರು, ಮೇಲ್ವರ್ಗದವರು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದರಿಂದ ಅವ್ರಿಗೆ ಅವ್ರ ಕುತಂತ್ರದಿಂದ, ಷಡ್ಯಂತ್ರದಿಂದ ಈ ದಿನ ಈ ರೀತಿ ಮಾಡಿದ್ದಾರೆ. ಇದನ್ನು ಈಗ ನಮಗೆ ಅವ್ರನ್ನ ಇವತ್ತಿನ ತೆಗೆದಿರ್ಬೋದು, ಅವ್ರಿಗೆ ಮುಂದಿನ ದಿನದಲ್ಲಿ ಒಂದು ದಿನ ಆ ಸಮಾಜದ ಒಂದು ಒಳಿತು ಬೇಕೇ ಬೇಕಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಮುಂದೆ ಏನು ಅಂತೇಳಿ. ಇದನ್ನ ಅರಿತು ಅವರು ಇಮ್ಮಿಡಿಯೇಟಾಗಿ ಅವ್ರಿಗೊಂದು ಒಳ್ಳೆ ಸ್ಥಾನಮಾನ ಪುನರ್ ಸಂಪುಟಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಮಾಮೂಲಿ ಏನು ಸಚಿವ ಸ್ಥಾನ ಕೊಟ್ಟಿದ್ರೆ ಸರಿ, ಕೊಡಲಿಲ್ಲ ಅಂದರೆ ಮುಂದೊಂದು ದಿನ ಪಕ್ಷ ಯಾವ ಸ್ಥಿತಿ ಅನುಭವಿಸ್ಬೇಕಾಗುತ್ತೆ ಮುಂದೆ ಗೊತ್ತಾಗುತ್ತೆ ಅದ್ರ ಬಗ್ಗೆ.
ಎಲ್ಲ MLAಗಳು ಒಂದಾಗಿ ರಾಜಣ್ಣ ಪರ ನಿಂತ್ಕೋದಾರ ನಿಮ್ಮ ಸಮುದಾಯದವರು?
100ಕ್ಕೆ 100 ಭಾಗ ನಿಲ್ಲೇ ನಿಲ್ತಾರೆ. ಇಡೀ ರಾಜ್ಯ ಒಂದಾಗ್ತಾ ಇದ್ದೀವಿ. ಈಗಾಗಲೇ ನೋಡಿ, ಒಂದಲ್ಲ 3 ಜನಕ್ಕೂ ಹಾಗೆ ಆಯಿತು. ನಾವು ಇವರೊಬ್ಬರು ದುರೀಣರಿದ್ದಾರೆ, ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಸಮಾಜ ಕಟ್ತಾ ಇದ್ದಾರೆ, ಕಷ್ಟ ಸುಖಕ್ಕೆ ಭಾಗಿಯಾಗ್ತಾ ಇದ್ದಾರೆ ಅಂತೇಳಿ ಎಲ್ಲ ತಿಳ್ಕೊಂಡು ಇವ್ರ ಜೊತೆನಲ್ಲಿ ಇದ್ದೋ. ಇವಾಗ ಈಗ ಇವ್ರಿಗೂ ಹಿಂಗೆ ಆಯಿತು ಅಂತ ಹೇಳಿದ್ರೆ ಮುಂದೆ ಏನು ಮಾಡಬೇಕು? ಮುಂದೊಂದು ದಿನ ನಾವೆಲ್ಲ ಒಂದು ಒಂದು ಕಲಿಕೆ ಇದು ಮುಂದೆ ಒಂದು ದಿನ ಪಾಠ ಕಲಿಸ್ಬೇಕಂತ ಸನ್ನಿವೇಶಗಳು ಬರುತ್ತೆ, ಬರಲಿ, ಕಾಯ್ತಾ ಇರ್ತೀವಿ, ನಾವು ಕಾಯ್ತೀವಿ. ಇಷ್ಟೆಲ್ಲ ಅದು ಅರ್ಥ ಈಗಾಗಲೇ ಅರ್ಥಕೊಂಡು ಅವರು ಮುಂದೆ ಅವ್ರಿಗೆ ಕರೆದು ಮುಂದೆ ಆಗಂಥ ಅನಾಹುತಗಳನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರವಾಗಿ ಕರೆದು ಅವ್ರಿಗೆ ಪುನಃ ಸಂಪುಟಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಸಚಿವ ಸ್ಥಾನ ಕೊಟ್ಟು ನಡ್ಸ್ಕೊಂಡು ಹೋಗ್ಬೇಕು. ಆಗ ಎಲ್ಲರೂ ಸಹ ಸರಿ ಹೋಗ್ತೀವಿ ಅಷ್ಟೇ. ಇಲ್ಲ ಅಂತಂದರೆ ಮುಂದೊಂದು ದಿನ ಕಾಂಗ್ರೆಸ್ಗೆ ನಾವು ಅನಿವಾರ್ಯನೋ ಅವ್ರ ಅನಿವಾರ್ಯನೋ ಗೊತ್ತಾಗ್ತದೆ ಅಷ್ಟೆ.
ಅಂದರೆ ಹೋರಾಟ ಹೆಂಗಿರುತ್ತೆ ಸರ್ ಈಗ ಮುಂದೆ?
ಉಗ್ರ ಹೋರಾಟ ಮಾಡ್ತೀವಿ ನಾವು, ಉಗ್ರ ಹೋರಾಟ ಮಾಡ್ತೀವಿ ನಾವು. ಏನು ತಪ್ಪು ಮಾಡಿದ್ದಾರೆ ಅಂತೇಳಿ ಈಗ 36 ಜಿಲ್ಲೆಯಲ್ಲೂ ಸಹ ಹೋರಾಟ ಮಾಡ್ತೀವಿ ನಾವು. ಏನು ತಪ್ಪು ಮಾಡಿದ್ದಾರೆ ಅಂತೇಳಿ, ಅಥವಾ ಏನಾದರೂ ಇಡಿನಲ್ಲಿ ಸಿಕ್ಕಾಕೊಂಡಿದ್ದಾರಾ, ಅಥವಾ ಇನ್ಕಮ್ ಟ್ಯಾಕ್ಸಲ್ಲಿ ಸಿಕ್ಕಾಕೊಂಡಿದ್ದಾರಾ, ಅಥವಾ ಇನ್ನೊಬ್ಬರು ದ್ರೋಹ ಮಾಡಿ ಸಿಕ್ಕಾಕೊಂಡಿದ್ದಾರಾ, ಅಥವಾ ಹನಿ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿದ್ದಾರಾ, ಯಾವುದ್ರಲ್ಲಿ ಸಿಕ್ಕಾಕೊಂಡಿದ್ದಾರೆ ಹೇಳಿ. ಒಂದು ಕಾರಣ ಕೊಡಿ.
ಕಾರಣ ಕೊಡಿ ಅಂತ ಕೇಳ್ತೀರಾ?
ಈಗ ಒಂದು ತುಮಕೂರಲ್ಲಿ ಒಂದು ಸಮಾವೇಶ ಮಾಡಿದ್ರು, ಅವ್ರೇನಾದ್ರು ಯಾರಿಗಾರು 1 ರೂಪಾಯಿ ಕೊಡಿದ್ರ? ಯಾವ ಅವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಹೋಗ್ಲಿಲ್ವಾ? ಅಲ್ಲಿ ಲಕ್ಷಾಂತರ ಜನ ಸೇರ್ಲಿಲ್ವಾ? ಇದೊಂದು ಒಂದು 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 ಜನಾಂದೋಲನ ತಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಮುಂದೆ ಅವ್ರನ್ನ ಇನ್ನೇನು ಮಾಡ್ತಾರೆ ಅಂತ ಮಾಡ್ಬೇಕು ಅಂತ ಹಿರಿಯ ರಾಜಕಾರಣಿಗೆ ಮಾಡಿದಾಗ ನಮ್ಮಂಥ ಸಣ್ಣ ಸಣ್ಣವರೆಲ್ಲ ಏನು ಮಾಡಬೇಕಾಗುತ್ತೆ ಮುಂದೆ? ನಾವು ಇಡೀ ರಾಜ್ಯ, ಇಡೀ 36 ಜಿಲ್ಲೆನೂ ಸಹ ನಮ್ಮ ಸಮಾಜ ಜೊತೆಗೆ ಅವರ ಅನುಯಾಯಿಗಳು ಅವರಿಂದಿಗೆ ನಾವು ಎಂದೂ ಸದಾ ಇರ್ತೀವಿ ಅಂತೇಳಿ ನಾವು ಈ ದಿನ ನಾವು ಹೇಳ್ತಾ ಇದ್ದೀವಿ. ನಾವು ಅದನ್ನು.
ವಾಲ್ಮೀಕಿ ನಾಯಕ ಸಮುದಾಯದ ನಮ್ಮೆಲ್ಲರ ನೆಚ್ಚಿನ ಜನನಾಯಕರಾದಂಥ ಕೆ.ಎನ್. ರಾಜಣ್ಣ ಸಾಹೇಬ್ರನ್ನ ಇವತ್ತು ಸಚಿವ ಸಂಪುಟದಿಂದ ಮಾನ್ಯ ಸರ್ಕಾರ ವಜಾಗೊಳಿಸಿದೆ. ಇದು ನಿಜವಾಗ್ಲೂ ಕೂಡ ನಮ್ಮ ನಾಯಕ ಸಮುದಾಯಕ್ಕೆ ತುಂಬಲಾರದ ನಷ್ಟವಾಗಿದೆ. 1994ರಲ್ಲೇ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟಾಗಿ ತುಮಕೂರಿನಲ್ಲಿ 25,000 ಮತಗಳನ್ನು ಪಡೆದು ಸುದೀರ್ಘವಾಗಿ ಸಹಕಾರ ಇಲಾಖೆಯಲ್ಲಿ ಅತ್ಯಂತವಾದ ಉನ್ನತ ಮಟ್ಟದ ಕೆಲಸವನ್ನು ರಾಜ್ಯಾದ್ಯಂತಗೆ ಮಾಡಿ ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜಣ್ಣ ಸಾಹೇಬ್ರಿಗೆ ಮತ್ತೆ ಅವ್ರಿಗೆ ಸಚಿವ ಸ್ಥಾನವನ್ನು ಕೊಟ್ಟು ದಯವಿಟ್ಟು ಕಾಂಗ್ರೆಸ್ ಪಕ್ಷ ಅವ್ರನ್ನ ಒಂದು ಗೌರವಯುತವಾಗಿ ಕಾಣಬೇಕು. ಇಲ್ಲಾಂದರೆ ಈಗಾಗಲೇ ನಮ್ಮ ಅಣ್ಣ ಹೇಳ್ದಂಗೆ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಸಮುದಾಯದವರು ಪಕ್ಷಾತೀತವಾಗಿ ರಾಜಣ್ಣ ಸಾಹೇಬರು ಬೆನ್ನೆಲುಬಾಗಿ ನಿಂತು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀವಿ.